ಬಂದಾಗ ಅಣ್ಣ, ನಿಮ್ಗೆ ಯಾವ್ದಾದ್ರು ಒಂದು ಲವ್ ಸ್ಟೋರಿ ಇದೆಯಾ?
ಹಾಂ, ಹಳೇದ ಹೊಸದ?
ಹಳೇದ್ ಹೇಳಿ ಅಣ್ಣ. ಇವಾಗ ಎಲ್ಲಾರ್ಗು ಸ್ಕೂಲ್ ಲವ್ ಅಂದ್ರೆ ಅದೊಂಥರ
ಅಲ್ಲ, ಇವಾಗ ಹಳೇದು ಹೇಳಿದ್ರೆ ಪಾಪ ಅವ್ರಿಗೂ ಮದುವೆ ಆಗಿ ಮಕ್ಕಳವೆ, ಇನ್ನು ಅದೊಂದು ಕಾಂಟ್ರವರ್ಸಿ ಆಗ್ತದೆ.
ಅವ್ರದ್ದು ಅಂದ್ರೆ ನಿಮ್ದೇ ಪರ್ಸನಲ್.
ಆ್ಯಕ್ಚುಲಿ ನೀವು ಕೇಳಿದ ಪ್ರಶ್ನೆ ತುಂಬ ಉತ್ತಮ. ಕಾಂಟ್ರವರ್ಸಿ ನಾವೆಲ್ಲ ಮಾಡೋದು, ನೀವು ಮಾಡೋದು. ಬಂದು ಕುತ್ಕೊಂಡು ಇಲ್ದಿರೋದೆಲ್ಲ ಕೇಳಿ ಕಾಂಟ್ರವರ್ಸಿ ಮಾಡೋದು. ಸಂತೋಷ ಅಂದ್ರೆ ಕಾಂಟ್ರವರ್ಸಿ ಅಂತ ಇಕ್ಕಿದ್ದೀರಾ?
ಹಾ ಅಣ್ಣ, ಸಂತೋಷ್ ಅಣ್ಣ ಅಂದ್ರೆ ಏನೋ ಒಂದು ಕಾಂಟ್ರವರ್ಸಿ ಇರುತ್ತೆ, ಜಗಳ ಇರುತ್ತೆ, ಬಟ್ ಹಳ್ಳಿಕಾರ ಅಂದ್ರೆ ಓಕೆ ಅಣ್ಣ.
ಯಾರು ಹೇಳಿದ್ದ? ಹಂಗಲ್ಲ, ನಾನು ಇಲ್ಲ, ನಾನೇನು ಗೊತ್ತಾ, ಕಾಂಟ್ರವರ್ಸಿ ಇಲ್ಲ, ಕಾಂಟ್ರವರ್ಸಿನ ಕ್ಲಿಯರ್ ಮಾಡೋದು ನಾನು. ಯಾಕಂತಂದ್ರೆ ಅನ್ವಾಂಟೆಡ್ ಸ್ಟೇಟ್ಮೆಂಟ್ಸ್ ಕೊಟ್ಟಿರ್ತಾರೆ, ಇಲ್ಲ ಒಬ್ಬರ ಮೇಲೆ ಅಭಿಪ್ರಾಯ ಕೊಡಾಕ ನಾವ್ ಯಾರು? ನಾವು ಲಾಯರ, ಜಡ್ಜ, ಪೊಲೀಸ? ಅರ್ಥ ಮಾಡ್ರಿ. ನಾವು ಯಾರಿಗಾದ್ರೂ ಒಬ್ಬರ ಮೇಲೆ ಅಭಿಪ್ರಾಯ ಕೊಡ್ಬೇಕಂದ್ರೆ ಇಲ್ಲ ನಾವು ಅವ್ರ ಸಂಬಂಧಿಕರಾಗಿರ್ಬೇಕು, ಇಲ್ಲ ಈ ಮೂರು ಇಲಾಖೆನಲ್ಲಿ ಇರ್ಬೇಕು ನಾವು. ಇದ್ಯಾವುದು ಇಲ್ಲ ಅಂತಂದಾಗ ಒಬ್ಬರ ಮೇಲೆ ಅಭಿಪ್ರಾಯ ಕೊಡೋ ಅಷ್ಟು ದೊಡ್ಡವ್ರು ನಾವಾ? CM PMಗೂ ಇಲ್ಲ ಒಬ್ಬರ ಮೇಲೆ ಅಭಿಪ್ರಾಯ ಕೊಡೋಕೆ, ಕರೆಕ್ಟಾ? ಅರ್ಥ ಮಾಡ್ರಿ. ಆ ಕಾರಣಕ್ಕೆ ಈ ಅಭಿಪ್ರಾಯಗಳಂತ ಕೊಡಕ್ ಬರ್ತಾರಲ್ಲ ಕೆಲವೊಬ್ರು, ಒಂದೊಂದು ವಿಡಿಯೋಗಳು ನೋಡ್ಕೊಂಡು, ಇಲ್ಲ ಇವ್ರಿಗೆ ಇಷ್ಟ ಬಂದಂಗೆ ಅವ್ರನ್ನ ಇದೇ ಮಾಡ್ಬಿಡ್ತಾರ ಅವ್ರನ್ನ, ಇವ್ರು ಹಿಂಗೆ ಅಂತ ಅನ್ಬಿಟ್ಟು.
ಹೆಂಗ್ ಬೇಕಂಗೆ.
ಅಂಥವ್ರು ನಾನು ಏನು ಹೇಳೋದು ಅಂತಂದ್ರೆ, ನಿಮ್ದು ನೋಡ್ಕೊಂಡು ಹೋಗ್ರಿ. ಇವಾಗ ಬೆಳಗ್ಗೆ ಎದ್ರೆ ಒಂದು ಮನುಷ್ಯ ದಿನನಿತ್ಯದ ಕರ್ಮ ಮಾಡಬೇಕು, ಕರೆಕ್ಟಾ? ಬೇರೆಯವನು ಮಾಡೋದು ತೋರ್ಸ್ದವಾಗ ನೀನ್ ಮಾಡ್ದಿರ ಇದ್ದೀಯಾ? ನೀನ್ ಮಾಡ್ದಿರ ಇದ್ರೆ ಅವ್ನ್ದು ಹೇಳು. ಏನನ್ನ ಹೇಳೋದ? ಬಾತ್ರೂಮ್ಗೆ ಹೋದ್ರೆ ಎಲ್ರಿಗೂ ಏನಾಗ್ತೈತೆ ಅದೇ ಆಗೋದು, ನಿಜನಕ? ಆದ್ರ ನಾವಂದೇನ್ ತೋರ್ಸೋದ್? ನೀನ್ ಮಾಡ್ದಿರ ಇದ್ರೆ ನೀನ್ ಹೇಳು, ಕರೆಕ್ಟಾ? 100 ಪ್ರಶ್ನೆಗೆ ಒಂದೇ ಉತ್ತರ ಕೊಡ್ತೀನಿ, ಕರೆಕ್ಟಾಗಿದ್ರೆ ಮಾತ್ರನೇ, ನಿಜನಾ? ಇವಾಗ ಅವ್ರು ಮಾಡ್ದಿರ ಇರೋರಾದ್ರೆ ಹೇಳ್ಬೇಕು, ನಾವು ಮಾಡ್ತಾ ಇಲ್ಲ, ಇವ್ರು ಯಾಕೆ ಮಾಡ್ತಾವ್ರೆ ಅಂತ, ನಿಜನಾ? ಎಲ್ರು ಮಾಡೋದೇ ಅದು, ಅದನ್ನೇನು? ಆ ಕಾರಣಕ್ಕೆ ಕಾಂಟ್ರವರ್ಸಿ ನಾನೆಲ್ಲ ಮಾಡ್ತಾ ಇರೋದು, ಕೆಲವು ಏಳ್ಮಿಂಡ್ರಿಗಳು ಮಾಡ್ತಾವ್ರೆ, ಅದನ್ನ ನಾನು ಕ್ಲಿಯರ್ ಮಾಡ್ತಾ ಇರೋದು ಅಷ್ಟೇ.
ಕಾಂಟ್ರವರ್ಸಿ. ನಿಮ್ಗೆ ಯಾರಿಗಾದ್ರೂ ಲೈವ್ ಅಲ್ಲಿ ಬೈದ್ಮೇಲೆ ನಿಮ್ಗೆ ಏನಾದ್ರು ಅನ್ಸಿತ್ತಣ್ಣ ಬೈದ್?
ಯಾರು ನಾನು ಅಕ್ಕ, ನಾನು ಒಂದ್ ಹೇಳ, ಕುಲಾಂತ್ ನಾ ಸಾಡಂಟೆ ತಲಾಕ್ ಅಂತ ಅಂತ ಒಂದು ತೆಲುಗುನಲ್ಲಿ ಗಾದೆ ಐತೆ. ಅಂತಂದ್ರೆ ಮಾಡ್ದವ್ರಕ ಅದು ಅನ್ವಯಿಸ್ತದೆ. ಇದು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡ್ಕೊಂಡಂದ್ರೆ, ಯಾರು ಹೆಗಲ್ ಮುಟ್ಕೊಂಡವನು ಕಳ್ತನ ಮಾಡಿರೋನ್ ಮುಟ್ಕೊಂತಾನೆ. ನಿನ್ ಯಾಕೆ ಕೋಪ ಬರ್ತದ? ನಿಮ್ಗೆ ಬರ್ತೈತೆ ಕೋಪ? ಮಾಡ್ದವನ್ಗೆ ಬರ್ತದೆ. ಅವ್ನು ಮಾಡಿರೋನ್ ಬಂದು ಹೇಳ್ಬೇಕು ಡೈರೆಕ್ಟಾಗಿ, Varthur Santhosh ನೀನು ಹಿಂಗೆ ಅಂತ ಹೇಳಿದ್ರೆ ನಾನು ಒಪ್ಕೊಂತೀನಿ, ನಾನು ಮಾಡಿದ್ರೆ. ನೀನು ನಾನು ಮಾಡ್ದಿರ ಇರೋದ್ರನ್ನೆಲ್ಲ ಏನೇನೋ ನಿನ್ಗೆ ಇಷ್ಟ ಬಂದಾಗ ನೀನೇ ಬಣ್ಣ ಕಟ್ಕೊಂಡು ನೀನೇ ಕತೆಗಳು ಹೇಳ್ಕೊಂಡು ಹೋಗ್ಬಿಟ್ರೆ, ನಾನು ಕುರಿ ಅಂತ ಹುಟ್ಟಿಲ್ಲ ಕೋ. ನಮ್ಮ ಅಪ್ಪನು ನನ್ನ ಚಿಕ್ಕ ವಯಸ್ಸಾಗಿ ಹುಟ್ಟಿದಾಗ ನನ್ನ ಮಗನು ಹುಲಿ ಹುಟ್ಟಿದಾಗ ಹುಟ್ಟವನೆ ಅಂತ ಹೇಳಿರೋದು.
ಹುಲಿ.
ಇವಾಗ ಕೆಲವೊಂದು ವಿಚಾರದಲ್ಲಿ ನಾನು ಒಪ್ಕೊಂಡಿದ್ದೀನಿ ಡೈರೆಕ್ಟಾಗಿ, ಹೌದು ಸ್ವಾಮಿ ನಾನು ಹಾಕಿರೋದು ಇದೇನೆ ಅಂತ. ಎಂತೆಂಥೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಎಲ್ಲ ಇಲ್ಲ ನಾವು ಹಾಕಿದ್ದು ಅದೇನೋ ಪ್ಲಾಸ್ಟಿಕ್ಕು ಇದೇನೋ ಇದಂದ್ರು ಅಂತ ಜಾಯ್ಮಂದಾಗ ನಾನು ಹುಟ್ಟಿಲ್ಲ. ಏನ್ ಬರ್ತೈತೆ ನಮ್ಮ ಪಾಲ್ಕ ಅದೇ ಸರಿ ಅಂತ. ಇವತ್ತು ನಾವು ಕೆಟ್ಟೋದ್ರ? ಅರ್ಥ ಮಾಡ್ರಿ. ಕಾಂಟ್ರವರ್ಸಿ ನೋಡ್ಕೊಂಡು ನಾನು ಹೋಗ್ತಾ ಇಲ್ಲ, ನನ್ನ ಹುಡ್ಕೊಂಡು ಬಂದಿರೋವನ್ನ ಒಡೆದು ಸೈಡ್ಗೆ ಹಾಕ್ತಾ ಇದ್ದೀನಿ ಅಷ್ಟೇ, ಕ್ಲಿಯರ್ ಮಾಡ್ತಾ ಇದ್ದೀನಿ.
ಓಕೆ ಅಣ್ಣ, ಈ ಕ್ವೆಶನ್ ಬರೋಣ ಅಣ್ಣ. ಒಂದ್ ಲವ್ ಸ್ಟೋರಿ ಏನಾದ್ರು ಇತ್ತ ನಿಮ್ದು ಸ್ಕೂಲ್ ಟೈಮ್ ಅಲ್ಲಿ?
100% ಪ್ರತಿಯೊಬ್ಬರಿಗೂ ಇದ್ದೇ ಇರ್ತೈತೆ. ಏನಂತಂದ್ರೆ ಕೆಲವೊಂದು ಅನ್ಟೋಲ್ಡ್ ಸ್ಟೋರೀಸ್ ಇರ್ತೈತೆ, ಕೆಲವೊಂದು ಹೇಳೋದಿರ್ತೈತೆ. ಅದು ಕ್ರಶ್ ಅಂತಾನ ತಿಳ್ಕೊಳ್ರಿ, ಇಲ್ಲ ಒನ್ ಸೈಡ್ ಅನ್ನ ತಿಳ್ಕೊಳ್ರಿ, 10thಲ್ಲೇ ಆ ಥರ ಇತ್ತು.
ಅದಾದ್ಮೇಲೆ ಫಸ್ಟ್ PUಗೆ ಬಂದ್ಮೇಲೆ ಅಲ್ಲೂ ಸೇಮ್ ಅದೇ ಥರ ಇತ್ತು.
ಎರಡನೇ ಲವ್ ಸ್ಟೋರಿ.
ಅದಾದ್ಮೇಲೆ ಇಲ್ಲ, ಟೂ ಸೈಡ್ ಲವ್ ನಾನು ಹೋಗೇ ಇಲ್ಲ. ಬಟ್ ಇವಾಗ ಟೂ ಸೈಡ್ ಲವ್ ಐತೆ. ಅದು ಹೌದು.
ಹೌದಾ ಅಣ್ಣ?
ಇವಾಗ ಯಾಕಂತಂದ್ರೆ ಒಂದು ಮನುಷ್ಯ ಡಿಪ್ರೆಷನ್ಗೆ ಹೋದಾಗ, ಕೆಳಗೆ ಬಿದ್ದವಾಗ, ದಯವಿಟ್ಟು ಹೇಳ್ತೀನಿ ನೋಡ್ರಿ, ವಯಸ್ಸಿಗೆ ಬಂದಿರೋ ಹುಡುಗ ಆಗಲಿ ಹುಡುಗಿ ಆಗಲಿ, ಒಂದು ಹುಡುಗನಿಗೆ ಒಂದು ಹುಡುಗಿ ಇದ್ರೇನೆ ವಾಪಸ್ ಬರಕ್ ಸಾಧ್ಯ, ಹುಡುಗಿಗೆ ಒಂದು ಹುಡುಗನಿದ್ರೇನೆ ವಾಪಸ್ ಬರಕ್ ಸಾಧ್ಯ. ನಾನು ಇವತ್ತು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಇವತ್ತು ನಾನು ಏನು ಹೇಳ್ತೀನಿ ಅಂತಂದ್ರೆ, ನಾನು ಇನ್ನೊಂದು ನಮ್ಮ ತಾಯಿ ಆದ್ಮೇಲೆ ನಾನು ನೆಕ್ಸ್ಟು. ಬಟ್ ನಾನು ಅವಳಿಗೆ ಯಾವತ್ತೂ ಹೇಳಿಲ್ಲ ಈ ಮಾತನ್ನ. ಯಾವಾಗೂ ನನ್ನ ಬಗ್ಗೆನೇ ಜ್ಞಾನ.
ಯಾರು
ನನ್ನ ಸೆಕೆಂಡ್ ಹಾರ್ಟು. ಇವಾಗ ನಾನು ಇವಾಗ ನೀವು ಕೇಳ್ರಲ್ಲ, ನೀವು ಕೇಳಿದ ಪ್ರಶ್ನೆಗೆ ನಾನು ಹೇಳ್ತಾ ಇರೋದು.
ಯಾರಣ್ಣ? ಓಕೆ, ಅವ್ರ ಹತ್ರ ಎಲ್ಲ ಶೇರ್ ಮಾಡ್ಕೊಂತೀರಾ?
ಹೌದು, 100% ಶೇರ್ ಮಾಡ್ಕೊಳೋದಕ್ಕನ್ನ ನನ್ನನ್ನ ನೀನ್ ಇಲ್ಲಿರ್ಬಾರ್ದು, ನೀನ್ ಇರೋ ಸ್ಥಾನನೇ ಬೇರೆ ಅಂತ ಆ ಕಮ್ ಬ್ಯಾಕ್ ಅನ್ನೋದೈತಲ್ಲ ಒಂದು ಮನುಷ್ಯನಿಗೆ, ಅದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಅದನ್ನ ಮರಿಬಾರ್ದು ಯಾರೇ ಆಗಲಿ. ಬಟ್ ನಾನು ಎಕ್ಸ್ಪ್ರೆಸ್ ಮಾಡಿಲ್ಲ, ಯಾಕಂದ್ರೆ ಎಕ್ಸ್ಪ್ರೆಸ್ ಮಾಡಿದ್ರೆ ನಾವೆಲ್ಲೋ ಸಣ್ಣವ್ರಾಗೋಗ್ತೀರಿ, ಅದ್ರ ನಾವು ತೋರಿಸ್ದಂಗೆ ಆಗ್ತೈತೆ ಅಂತ. ಬಟ್ ಯಾವತ್ತೂ ನನ್ನ ಮನಸ್ಸಲ್ಲಿ ಆಕೆ ಇರ್ತಾಳೆ. ನನ್ನನ್ನು ನಾನು Varthur Santhosh ಅಂತ ಆಗಕ್ಕಿಂತ ಮುಂಚೆಯಿಂದನೂ ನನಗೆ ಸಪೋರ್ಟ್ ಮಾಡ್ಕೊಂಡು, ನನ್ನ ಜೀವನದಲ್ಲಿ ಸುಮಾರು ಏರುಪೇರಾಗೈತೆ, ಎಲ್ಲ ನೀವು ನೋಡಿದ್ದೀರ, ಅದೇನು ದೊಡ್ಡ ವಿಚಾರ ಅಲ್ಲ. ನಾನು ಒಂದೇ ಹೇಳೋದು, ಸುಮಾರು ದಿನ ನಾನು ಬಿಟ್ಟೆ, ಅದಕ್ಕೆ ಇದು ಬರ್ತೈತೆ ಅಂತ, ಅದಕ್ಕೆ ರೆಸ್ಪಾನ್ಸ್ ಬಂದಿಲ್ಲ. ಅದೇನೋ ಆರಿ ಹೋದ ಬಳ್ಳಿಯಿಂದ ಹೂವು ಅರಳ ಬಲ್ಲದೆ ಅಂತ ಅದು ಮುಗೀತು ಅದ್ರ ಕತೆ.
ಬಟ್ ಇವಾಗ ನಿಮ್ ಲೈಫಲ್ಲಿ ಒಂದ್ ಹುಡ್ಗಿ ಇದಾರೆ.
100% ಐತೆ. ಚೆನ್ನಾಗಿದ್ದೀರಿ, ದಿನ ಮಾತಾಡ್ತೀರಿ, ಮೀಟ್ ಆಗ್ತೀನಿ, ಎಲ್ಲ ಆಯ್ತು.
ಹೌದಾ ಅಣ್ಣ?
ಆಮೇಲೆ ನೀವ್ ಹೇಳೋ ಥರ ಆಮೇಲೆ ಪಾಪ ತನಿಷಾಕೋ ಇವ್ರಿಗೋ ಹಾಕಿ ಗಿಕ್ಬಿಟ್ಟಿರ, ಅದು ಫ್ರೆಂಡ್ಶಿಪ್ ಅಷ್ಟೇ, ತನಿಷಾ ಅಂತೂ ಅಲ್ಲ. ಯಾಕಂದ್ರೆ ವಿಡಿಯೋಸ್ ನೋಡೋರ್ಗೆ ನಾನು ಹೇಳೋದು.
ಇವಾಗ ನೀವ್ ಹೇಳ್ತಿರೋದು ಒಂದ್ ಲವ್ ಇದೆ ಅಂತಲ್ಲ, ಮದ್ವೆ ಅಣ್ಣ ಮುಂದೆ
ಹೌದು, ನಮ್ಮ ರಿಲೇಟಿವ್ಸ್. ಹೌದು, ಮದ್ವೆ ಎಲ್ಲಾನು ಹೌದು.
ಮುಂದೆ?
ಎಲ್ರನ್ನೂ ಕರಿತೀನಿ ಬನ್ರಿ.
ನೀವ್ ಅದನ್ನು ಒಂದ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಹೇಳ್ತೀರಿ, ನಾ ಪ್ರೀತಿಯಿಂದ ಹೇಳಿ ಅಣ್ಣ.
ಅಲ್ಲ, ಇದು ಏನಾಗ್ಬಿಟ್ಟೈತೆ ಅಂತಂದ್ರೆ ಇವಾಗ ನಾವು ಈ ತರ ಅಂತ ಪೋರ್ಟ್ರೇಟ್ ಆಗ್ಬಿಟ್ಟಿದ್ರಿ, ನಾವು ಅದನ್ನ ಬಿಟ್ಟು ಮಾಡಕ್ ಹೋದ್ರೆ ನಾಟಕೀಯ ಅಂತ ಆಟೋಮೆಟಿಕಲಿ ಎಲ್ರಿಗೂ ಗೊತ್ತಾಗುತ್ತೆ ಅದು ಅಷ್ಟೇ. ಹೌದು, ಇದೆಲ್ಲ ತೋರಿಸ್ತಾ ಇರೋದು ನಿನಗೇನೆ ನೋಡ್ಕೊ.
ಓಕೆ ಅಣ್ಣ, ಒಂದು ಇವಾಗ ನೀವು ಅವಾಗ್ಲೇ ಹೇಳಿದ್ರಿ, ಒಂದ್ ಹುಡುಗನಿಂದೆ ಒಂದು ಹುಡುಗಿ ಇದ್ರೆ ಅದೊಂಥರ ಲೈಫ್ ಬ್ಯೂಟಿಫುಲ್, ಸಪೋರ್ಟಿವ್ ಆಗಿದ್ರೆ.
ಅಲ್ಲ, ಒಂದು ಹುಡುಗನಿಂದೆ ಒಂದು ಹುಡುಗಿ ಇದ್ದೇ ಇರ್ತಾಳೆ, ಒಂದು ಹುಡುಗಿ ಹಿಂದೆ ಕೂಡ ಒಂದು ಹುಡುಗ ಇದ್ದೇ ಇರ್ತಾನೆ. ಎಕ್ಸಾಂಪಲ್ ನಾನು ಶಿಲ್ಪಕ್ಕನೇ ಅಂತ ತಿಳ್ಕೊಳ್ರಿ. ನನ್ನಿಂದೆ ನಮ್ಮ ತಾಯಿನೂ ಅವ್ರೆ, ನಮ್ಮ ಹುಡುಗಿನೂ ಅವಳೆ. ಅದಕ್ಕೆ ನಾನು ಸ್ಟ್ರೆಂತ್ ಆಗಿದ್ದೀನಿ, ನನ್ನ ಮೈಂಡ್ ಸೆಟ್ಟು ಬೇರೆ ಕಡೆ ಹೋಗ್ತಾ ಇಲ್ಲ. ಇವತ್ತು ಶಿಲ್ಪಕ್ಕ ಅವ್ರು ಒಂದು ವಿಡಿಯೋ ಮಾಡ್ತಾವ್ರ ಅಂತಂದ್ರೆ ಅವ್ರ ಹಿಂದೆ ಅವ್ರ ಗಂಡ ದೃಢವಾಗವ್ರೆ, ನೀನ್ ಆರಾಮಾಗಿ ಮಾಡಮ್ಮ ನಾನಿದ್ದೀನಿ ಅಂತ ಅದೇ ಇರೋ ಅವ್ರಿಗೈತೆ. ಇಷ್ಟು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ನಿಮ್ದು ಯಾವ್ದಾನ ಇದ್ರೆ ಶೇರ್ ಮಾಡ್ರಿ ಅಷ್ಟೇ. ಹೇಳ್ರಿ, ಇದ್ಯಾ?